ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಸಂಜೆ ಟೈಮ್ ಟೀ ಜೊತೆಗೆ ಬಜ್ಜಿಯನ್ನು ಮಾಡಾಕತ್ತೀನಿ. ಬಜ್ಜಿ ಮಾಡೋಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿಯನ್ನು ತೊಗೊಂಡೀನಿ ನಾನು. ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಎರಡು ಸಲ ಕ್ಲೀನಂಗೆ ತೊಳೆದು ತೊಗೊಂಡೀನಿ. ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇದನ್ನ ಒನ್ ಅವರ್ ಒನ್ ಅವರ ಅಕ್ಕಿಯನ್ನು ನೆನೆಯಾಕ ಇಟ್ಟಿದ್ದು ನಾನು. ನೆನೆದಾವ ಅಕ್ಕಿಯೆಲ್ಲ ಸ್ವಲ್ಪ ನೀರು ನೀರೆಲ್ಲ ಬಸಿದ್ಬಿಟ್ಟು ಅಕ್ಕಿಯನ್ನು ಹಾಕ್ಕೊಂಡೀನಿ. ಅದರೊಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅಕ್ಕಿಯನ್ನು ರುಬ್ಕೊಂಡು ಬಂದೀನಿ ನೋಡಿ. ಅಕ್ಕಿಯನ್ನು ರುಬ್ಕೊಂಡು ಬಂದೀನಿ ಈ ಥರ. ಇವಾಗ ಇದು ರುಬ್ಕೊಂಬಂದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ನಾನು ಎರಡು ಸಣ್ಣ ಆಲೂಗಡ್ಡೆನ ತೊಗೊಂಡೀನಿ, ಎರಡು ಬಟಾಟೆ ಕುದಿಸಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತೊಗೊಂಡೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ಬಟಾಟೆ. ನೋಡಿ, ಈ ಥರ ಮಿಕ್ಸಿ ಜಾರಿಗೆ ರುಬ್ಕೊಂಡು ಬಂದೀನಿ ನೋಡಿ ಆಲೂಗಡ್ಡೆ. ಇವಾಗ ರುಬ್ಬಿಟ್ಕೊಂಡಿದ್ದು ಅಕ್ಕಿ ಹಿಟ್ಟಿಗೆ ಆಲೂಗಡ್ಡೆನ ರುಬ್ಕೊಂಡಿದ್ದು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನ ಚಲೋ ತಂಗ ಮಿಕ್ ಕೂಡುವಂಗೆ ಮಿಕ್ಸ್ ಮಾಡಿ. ಇವಾಗ ನಾನು ಇದ್ರೊಳಗೆ ಎರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ ನಾನು ಸಣ್ಣಂಗೆ ಕಟ್ ಮಾಡಿ, ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದೆಲ್ಲ ಕೂಡುವಂಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದು ನಾನು. ಎಣ್ಣೆ ಕಾದೈತಿ. ಇವಾಗ ಚಿಕ್ಕ ಚಿಕ್ಕನು ಸಣ್ಣ ಸಣ್ಣ ಬಜ್ಜಿಯನ್ನು ಹಿಟ್ಟನ್ನು ಹಾಕ್ಕೊಳಕತ್ತೀನಿ ಸಣ್ಣ ಸಣ್ಣ. ನೋಡಿ, ಇವಾಗ ನೋಡಿ, ಇವಾಗ ಕರಿದ ತೆಗ್ದೀನಿ. ತುಂಬ ಕ್ರಿಸ್ಪಿಯಾಗಿ ಆಗ್ಯಾವು ಮತ್ತು ಗರಿಗರಿಯಾಗಿ ಆಗ್ಯಾವು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.